ಮಾಜಿ.
ಸೀನರೀಸ್ ಅನ್ನ ಬಿಟ್ಕೊಂಡಿದ್ರೆ ಮಾತ್ರ ನಾಟಕ ಅಂತ ಅನ್ಕೊಳ್ತಕ್ಕಂಥದ್ದು. ಉಳಿದವೆಲ್ಲನೂ ಅಯ್ಯೋ ಈ ಸ್ಕೂಲ್ ನಾಟಕ, ಈ ಸ್ಕೂಲ್ ಐಕ್ಳು ಆಡ್ತಾವೆ ಅಂತ ಅಂದ್ಬಿಟ್ಟು ಪೌರಾಣಿಕ ನಾಟಕಗಳು. ಆ ಪೌರಾಣಿಕ ನಾಟಕಗಳಿಗೆ ಬದಲಾಗಿ ಸಾಮಾಜಿಕ ಸಮಸ್ಯೆಗಳನ್ನ ಎತ್ಕೊಂಡು ನಾಟಕಗಳನ್ನು ಬರೀತಾ ಇದ್ದಂಥ ಕೈಲಾಸದ ಸಮಸ್ಯೆ ಏನು ಅಂದ್ರೆ ಜನಗಳು ಬರ್ತಾ ಇರಲಿಲ್ಲ. ಅಯ್ಯೋ ಏನ್ ನಾಟಕವೇ ಏನು ಅಂತ, ಬರೀ ಭಾಷಣ ಹೊಡಿತಾರೆ ಅಂತ. ಅಂತ ಸಂದು ಹೋಗ್ತಾ ಇದ್ರು. ಥಿಯೇಟರ್ನಲ್ಲಿ ನಾಟಕ ಹಾಕೊಂಡಿದ್ದು ಜನ ತನ್ಪಡ್ತಾನೆ ಹೋಗ್ತಾ ಇದ್ರು. ನಾನು ಬಾಗಿಲು ನಿಂತ್ಕೊಂಡು ಬನ್ನಿ ಹೋಗ್ಬೇಡಿ, ತುತ್ತರು ಮಳೆ ಬೀಳ್ತಾ ಇತ್ತು, ಬನ್ನಿ ಹೊರಗಡೆ ಕೂತ್ಕೊಳ್ಳಿ, ಒಂದಿಷ್ಟು ಹಾಲು ಕುಡೀರಿ, ಮೆತ್ತನೆ ಆಮೇಲೆ ಎಲೆ ಅಡಿಕೆನೂ ಹಾಕೊಳ್ಳಿ. ಆದ್ರೆ ನಂದೊಂದು ವಿನಂತಿ ಏನು ಅಂದ್ರೆ ಒಂದ್ ಐದು ನಿಮಿಷ ಲೆಕ್ಚರ್ ಮಾಡ್ಬಿಡ್ತೀನಿ ನಾನು. ಆಗ ಸಾಮಾಜಿಕ ಸಮಸ್ಯೆಗಳನ್ನು ಕೊಟ್ಟು ಪಾತ್ರಗಳ ಮೂಲಕ ಅವರ ಪಿಡುಗುಗಳು, ಅದು ಆಗ ಪಾತ್ರಗಳು ಅಂತಂದ್ರೆ ಸಾಮಾನ್ಯ ಪಾತ್ರಗಳು ಅಲ್ವೇ ಅಲ್ಲ ಅವ್ರ ದೃಷ್ಟಿಯಲ್ಲಿ. ಅರ್ಜುನ ಬರಬೇಕು, ಕೌರವ ಬರಬೇಕು, ಭೀಮ ಬರಬೇಕು, ಉಳಿದವರು ಸಾತು ಪಾತು ಮುಂತಾದವರು ಬಂದ್ರೆ ಇದೆಲ್ಲ ಏನೂ ಅಲ್ಲ ಅಂತ. ಅದಕ್ಕೆ ಏನ್ ಮಾಡ್ತಾರೆ ಗೊತ್ತಾ ನಮ್ಮ ಜನ? ಹಾಲು ಕುಡಿತಾರೆ, ಎಲೆ ಅಡಿಕೆನೂ ಹಾಕೋತಾರೆ, ಕೊನೆ ಕ್ಯಾಕರ್ಸ್ ಮಗು ಮಗು ಕುಗ್ಗಿಸ್ಬಿಟ್ಟು ಒಟ್ಟು ಹೋಗ್ತಾರೆ ಅಂತ. ಆ ಸ್ಥಿತಿಯಲ್ಲಿ ಇದ್ದೀವಿ ನಾವು ಇವತ್ತು. ಕಾರ್ಯಕ್ರಮ ಮಾಡ್ತಕ್ಕಂಥವ್ರಿಗೆ ಸಂಕಟ ಗೊತ್ತಿರ್ತದೆ. ಯಾಕೆ ಈ ಮಾತನ್ನು ಹೇಳಿದೆ ಅಂದ್ರೆ, ಸನ್ಮಾನ್ಯ ಕೆ ಪಿ ಸ್ವಾಮಿಯವರು ನನಗೆ ಅವ್ರು ನೋಡಿದಾಗೆಲ್ಲ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕ ನನಗೆ ನೆನಪು ಬರ್ತದೆ. ನಾನು ಎಪ್ಪತ್ತೊಂದರಲ್ಲಿ ಮಂಗಳೂರಿಗೆ ಹೋದವನು, ನಾನು ಎಂ ಎ ಮಾಡ್ಲಿಕ್ಕೆ ಹೋದಂಥವ್ನು. ಆಗ ಅದು ಅಪರಿಚಿತವಾದಂಥ ನಮಗೆ ಪ್ರದೇಶ. ಅದು ಈಗ ಎಂಥ ಸ್ಥಿತಿಯಲ್ಲಿದ್ದು ನಾವು ಅಂತಂದರೆ, ಏನಪ್ಪ ಮಂಗಳೂರು ಹೋಯ್ತಾ ಇದ್ದೀ ಅಂತ ಓದಕ್ಕೆ ನಮ್ಮ ಹಳ್ಳಿಯಲ್ಲಿ ಹುಷಾರು ಕಣಪ್ಪ, ಅಲ್ಲಿ ಸಮುದ್ರ ಅದೇ, ಸಮುದ್ರ ಮಂಗಳೂರು ನಗರದಿಂದ ದೂರ. ಸಮುದ್ರವನ್ನು ನೋಡದೆ ಸತ್ತಿರ್ತಕ್ಕಂಥ ಜನ ಇದ್ದಾರೆ, ಇನ್ನು ಸಮುದ್ರವನ್ನೇ ನೋಡದೆ ಇರ್ತಕ್ಕಂಥ ಜನ ಇದ್ದಾರೆ ನಮ್ಮ ಮಧ್ಯದಲ್ಲಿ. ಅಂಥ ಸಂದರ್ಭದಲ್ಲಿ ನಮಗೇನು ಸಮುದ್ರ ಅಲ್ಲಿದೆ ಅಂತ ಹುಷಾರಾಗಿರು ಅಂತ ಹೇಳುವಂಥ ಒಂದು ಪರಿಸ್ಥಿತಿಯ ಕಾಲಘಟ್ಟದಲ್ಲಿ ಕೆ ಪಿ ಸ್ವಾಮಿಯವರು ನನಗೆ ಮಂಗಳೂರಿಗೆ ಹೋದಾಗ ಅಲ್ಲಿ ಎದುರಾದರು. ಹಾಗೆ ಪರಿಚಯ ಆಯ್ತಾ, ನಾನು ಕೊಪ್ಪದವನು, ನಾನಿಲ್ಲಿ ಅಗ್ರೋ ಇಂಡಸ್ಟ್ರೀಸ್ ಕಾರ್ಪೊರೇಷನ್ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂದಾಗ ನನಗಾದಂಥ ಸಂತೋಷ ಎಷ್ಟು ಅಂತಂದರೆ, ಇವತ್ತಿಗೂ ಕೂಡ ಅವರು ನೋಡಿದ್ರೆ, ಇವ್ರು ಎದುರಾದರೆ ಇವತ್ತಿಗೂ ಕೂಡ ಆ ಚಿತ್ರ ನನ್ನ ಕಣ್ಣು ಮುಂದೆ ಬರ್ತದೆ. ನನ್ನ ಬಾಲ್ಯದ ನೆನಪುಗಳನ್ನು ನೆನಪಿಸ್ಕೊಡ್ತಕ್ಕಂಥ ಒಬ್ಬ ಏಕೈಕ ವ್ಯಕ್ತಿ ನನ್ನ ಜೊತೆಯಲ್ಲಿ ಇದ್ದಾರಲ್ಲ ಅನ್ನೋದೇ ನನಗೆ ತುಂಬ ಸಂತೋಷದ ಒಂದು ವಿಷಯ. ಅಂಥ ಸ್ವಾಮಿಯವರು ನಾನು ಮೇಷ್ಟ್ರಾಗಿ ಬಂದ್ಮೇಲೆ ನನ್ನ ಅವರ ಸಂಬಂಧ ಅಷ್ಟೇ ಪ್ರೀತಿ ಮತ್ತು ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ. ಅವರ ಸಾಹಿತ್ಯಿಕ ಕೃಷಿ ನನಗೆ ಗೊತ್ತಿರಲಿಲ್ಲ. ನಾನಿಲ್ಲಿ ಬಂದು ಮೇಷ್ಟ್ರಾದ ಮೇಲೆ ಆಮೇಲೆ ಒಂದು ದಿವಸ ಅವರು ಬಂದರು, ಒಂದು ಪೌರಾಣಿಕ ಇಲ್ಲಿ ಅದು ಕರ್ನಾಟಕ ಸಂಘಕ್ಕೆ ಬಂದ ಮೇಲೆ ಒಂದು ದಿವಸ ಬಂದರು ಅವರು, ಒಂದು ಪುಸ್ತಕ ತೊಗೊಂಡು ಬಂದರು. ಏನು ಸರ್ ಬನ್ನಿ ಸರ್ ಅಂತ ಹೇಳಿದೆ. ನಾನೊಂದು ಪುಸ್ತಕ ಬರೆದಿದ್ದೀನಿ, ಪೌರಾಣಿಕ ನಾಟಕ, ನೀವು ಒಂದು ಮುನ್ನುಡಿ ಬರ್ಕೊಡ್ಬೇಕು ಅಂದರು.
ನಾನು ಅದನ್ನು ಇಟ್ಕೊಂಡು ಸುಮಾರು ದಿವಸ ಓದಿದೆ. ನನಗೆ ಆಶ್ಚರ್ಯ ಆಯಿತು. ಯಾಕೆಂದರೆ ನಾಟಕಗಳನ್ನು ಕುರಿತು ಓದಬೇಕಾದ್ರೆ, ಪೌರಾಣಿಕ ನಾಟಕಗಳನ್ನು ಕುರಿತು ಓದಬೇಕಾದ್ರೆ ಹಿನ್ನೆಲೆ ಗೊತ್ತಿರಬೇಕು, ಹೇಗೆ ರಚಿಸಿದ್ದಾರೆ ಏನು ಅಂತ ಗೊತ್ತಿರಬೇಕು. ಯಾಕೆಂದರೆ ಬೆಳ್ಳಾವೆ ನರಹರಿ ಬೆಳ್ಳಾವೆ ನರಹರಿ ಶಾಸ್ತ್ರಿ ಮುಂತಾದಂಥವರೆಲ್ಲ ಪೌರಾಣಿಕ ನಾಟಕಗಳನ್ನು ರಚನೆ ಮಾಡಿದಂಥವ್ರು. ಇವತ್ತು ಯಾರು ಕೂಡ ಪೌರಾಣಿಕ ನಾಟಕಗಳನ್ನು ರಚನೆ ಮಾಡ್ತಕ್ಕಂಥವ್ರ ಸಂಖ್ಯೆ ಭಾಳ ಕಡಿಮೆ ಇದೆ. ಸಾಮಾಜಿಕ ನಾಟಕಗಳನ್ನು ರಚನೆ ಮಾಡ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಇರ್ತಕ್ಕಂಥದ್ದು. ಕಂದಪದ್ಯಗಳನ್ನು ಬರೆದಿದ್ದಾರೆ, ಪದ್ಯಗಳನ್ನು ಬರೆದಿದ್ದಾರೆ, ಷಟ್ಪದಿಗಳು ಬರೆದಿದ್ದಾರೆ. ಹಾಗಾಗಿ ನಾನು ಅದನ್ನು ಬರೆದು ಕಳಿಸ್ದೆ. ಭಾಷೆಯನ್ನು ನೋಡಿದೆ, ತುಂಬ ಚೆನ್ನಾಗಿತ್ತು ಅದು ಭಾಷೆ. ಆಮೇಲೆ ಆ ಒಂದು ಎರಡು ಮೂರು ಪುಸ್ತಕಗಳನ್ನು ತಗೊಂಬಂದು ಕೊಟ್ಟರು, ಬೇರೆ ಬೇರೆ ಸಂದರ್ಭದಲ್ಲಿ ಬಿಡುಗಡೆ ಮಾಡಿದಂಥದ್ದು. ಮತ್ತೆ ನನ್ನ ಸಹಪಾಠಿ ಒಬ್ಬರು ಕೆ ಆರ್ ಸಂಧ್ಯಾ ರೆಡ್ಡಿ ಅಂತ, ಅವ್ರ ಬಳಿಗೆ ಹೋಗಿ ಒಂದು ಪುಸ್ತಕಕ್ಕೆ ಮುನ್ನುಡಿ ಕೇಳಿದ್ದಾರೆ.
ಮತ್ತು ಅಷ್ಟೇ ಉಲ್ಲಾಸದಿಂದ ಇವತ್ತು ಈ ರಂಗಕುಸುಮ ಕೃತಿಯನ್ನು ನಾನು ಬಿಡುಗಡೆ ಮಾಡಿಕೊಟ್ಟಿದ್ದೇನೆ. ನನಗೆ ಬಹಳ ಹೆಮ್ಮೆ, ಯಾಕೆಂದರೆ ನಮ್ಮೂರಿನ ಕೆ ಪಿ ಸ್ವಾಮಿಯವರು ಕನ್ನಡ ಸಾರಸ್ವತ ಲೋಕದಲ್ಲಿ ಅತ್ಯಂತ ಮಹತ್ವದ ಹೆಜ್ಜೆಗಳನ್ನು ಇಟ್ಟಿದ್ದಾರೆ. ಹಿಂದೆ ಕೆ ಸತ್ಯನಾರಾಯಣ ಅಂತ ಹೇಳಿ ನಮ್ಮೂರಿನ ಒಬ್ಬ ಶ್ರೇಷ್ಠ ಕಥೆಗಾರರಿದ್ದರು, ಈಗಲೂ ಇದ್ದಾರೆ. ಅವರು ಭಾರತೀಯ I R ಸೇವೆಯ ಪರೀಕ್ಷೆಯನ್ನು ಪಾಸ್ ಮಾಡಿ ಹಿರಿಯ ಅಧಿಕಾರಿಗಳಾಗಿದ್ದುಕೊಂಡು ಈ ಸಾಹಿತ್ಯ ಕೃಷಿಯನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಮಾಡ್ತಾ ಎಲ್ಲ ಹಂತದಲ್ಲಿ ಗೌರವಕ್ಕೆ ಪಾತ್ರರಾಗಿದ್ದಂಥವ್ರು ಕೆ ಸತ್ಯನಾರಾಯಣರವರು. ಆನಂತರದಲ್ಲಿ ಕೆ ಪಿ ಸ್ವಾಮಿಯವರು ಎರಡನೇ ಸಾಲಿಗೆ ನಿಲ್ತಾರೆ. ಕೆ ಪಿ ಸ್ವಾಮಿಯವರು ನಾನು ಚಿಕ್ಕ ಮಗುವಾಗಿನಿಂದ ನೋಡ್ತಾ ಬಂದಿದ್ದೆ. ನಾನು ಎಂಟನೇ ತರಗತಿಗೆ ನಮ್ಮೂರ ಸೌದಯ ಸರ್ವೋದಯ ಪ್ರೌಢಶಾಲೆಯ ಪ್ರವೇಶವನ್ನು ಪಡೆದುಕೊಂಡಾಗ ಆ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಕೆ ಪಿ ಸ್ವಾಮಿಯವರು ಆನಂತರ ಮೊದಲು ಕನ್ನಡ ಎಂ ಎ ಪದವೀಧರರು, ಡಿಪ್ಲೊಮಾ ಇಂಜಿನಿಯರ್ ಕೂಡ ಇದ್ರು, ಆಗ್ರೋ ಇಂಡಸ್ಟ್ರಿ ಕಾರ್ಪೊರೇಷನ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಮಾಡ್ತಾ ಈ ನಾಟಕಗಳ ಮತ್ತು ಕಾವ್ಯಗಳ ರಚನೆಯನ್ನು ಮಾಡ್ತಾ ಮಾಡ್ತಾ ಹೆಸರು ಮಾಡಿದಂಥವ್ರು. ಇವರ ಜೊತೆಗೆ ಮತ್ತೊಬ್ಬರು ಡಾಕ್ಟರ್ ಜಗದೀಶ್ ಕೊಪ್ಪಾರು.
ಡಾಕ್ಟರ್ ಜಗದೀಶ್ ಕೊಪ್ಪ ಕೂಡ ಒಬ್ಬ ಸೃಜನಶೀಲ ಲೇಖಕರು. ಅವರ ಕತೆ, ಕವನಗಳು, ಪುಸ್ತಕಗಳನ್ನು ಬರೀತಾ, ಸಂಶೋಧನಾ ಲೇಖಗಳನ್ನು ಬರೀತಾ ಮತ್ತು ವಾಹಿನಿಗಳಲ್ಲಿ ಕೆಲಸ ಮಾಡ್ತಾ ನಮಗೆ ನಮ್ಮೂರಿಗೆ ಗೌರವ ತಂದು ಕೊಟ್ಟಂತು. ಹೀಗೆ ಒಂದು ದೊಡ್ಡ ಪರಂಪರೆ ನಮ್ಮೂರಿನಲ್ಲಿದೆ. ಮತ್ತು ಇವತ್ತಿನ ಈ ಪುಸ್ತಕದ ಮೂಲಕ ಕೆ ಪಿ ಸ್ವಾಮಿಯವರು ನಮ್ಮೂರಿಗೆ ಇನ್ನೂ ಹೆಚ್ಚಿನ ಗೌರವವನ್ನು ತಂದುಕೊಟ್ಟಿದ್ದಾರೆ. ಇಲ್ಲಿ ಸುಮಾರು ಹನ್ನೆರಡು ಪೌರಾಣಿಕ ನಾಟಕಗಳ ಸಂಗ್ರಹ ಇದಾಗಿದೆ. ಈ ನಾಟಕಗಳಲ್ಲಿ ಈಗಾಗಲೇ ಬಹುಪಾಲು ನಾಟಕಗಳು ಪ್ರದರ್ಶನ ಕೂಡ ಕಂಡಿದ್ದಾವೆ. ಪೂರ್ಣವಾಗಿ ನಮ್ಮ ನಾಗಣ್ಣವರು ಮಾತನಾಡ್ತಾರೆ. ಸೂರ್ಯ ಕಲ್ಯಾಣ, ಸ್ವರ್ಣ ಸಿಂಹಾಸನ, ಚಿಕ್ಕಲ್ಲೂರು ಸಿದ್ದಪ್ಪಾಜಿ ಮಹಾತ್ಮೆ, ಸ್ನೇಹ ಕಿರೀಟೀಕರಣ. ಈ ಸ್ನೇಹ ಕಿರೀಟೀಕರಣ ಬಹಳ ಪ್ರದರ್ಶನಗಳನ್ನು ಕಂಡಿದೆ. ಮಂಡ್ಯದಲ್ಲಿ ಒಮ್ಮೆ ನಾಟಕದ ಪ್ರದರ್ಶನಗಳು ನಡೆದಾಗ ಎಪ್ಪತ್ತರ ದಶಕದಲ್ಲಿ ಪ್ರಥಮ ಬಹುಮಾನ ಪಡೆದುಕೊಂಡಂತ ನಾಟಕ ಇದು. ಬರೀ ಪ್ರಥಮ ಬಹುಮಾನ ಅಷ್ಟೇ ಅಲ್ಲ, ಆ ನಾಟಕಕ್ಕೆ ಅಂದು ಆರು ಪ್ರಶಸ್ತಿಗಳು ಕೂಡ ಬಂದಿತ್ತು. ಅದರ ಜೊತೆಗೆ ಸಾಹಸ ಭೀಮ, ಸಿದ್ದಪ್ಪಾಜಿ ಸ್ವಾಮಿ ಬನ್ನಿ, ಯಕ್ಷ ಪ್ರಶ್ನೆ, ಊರ್ವಶಿ ಪ್ರಸಂಗ, ಪವಾಡ ಪುರುಷ ಸಿದ್ದಪ್ಪಾಜಿ, ಯದುರಾಯ, ವಿಶ್ವನೇತ್ರನ ವಿವಾಹ, ವಿಶ್ವಬ್ರಹ್ಮನ ವಿನೋದ, ಇಂಥ ಹನ್ನೆರಡು ಮಹತ್ವದ ಪೌರಾಣಿಕ ನಾಟಕಗಳ ಸಂಗ್ರಹದ ಒಂದು ಶ್ರೇಷ್ಠ ಕೃತಿ ರಂಗಕುಸುಮ ಆಗಿದೆ. ಇದಲ್ಲದೆ ಐದು ಧಾರ್ಮಿಕ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಇವೆಲ್ಲವನ್ನು ಮೀರಿ ಅವರ ಆರಾಧ್ಯ ದೈವ ಸಿದ್ದಪ್ಪ ಸಿದ್ದಪ್ಪಾಜಿ ಅವರ ಮೇಲೆ ಭಾಮಿನಿ ಷಟ್ಪದಿಯಲ್ಲಿ ಮಹಾಕಾವ್ಯವನ್ನೂ ರಚನೆ ಮಾಡಿದ್ದಾರೆ. ಅಂತ ಮಹಾಕವಿ ಕೆ ಪಿ ಸ್ವಾಮಿಯವರು ನಿರಂತರವಾಗಿ ರಂಗಭೂಮಿಯಲ್ಲಿ ಕಳೆದ ಐದು ಆರು ದಶಕಗಳಿಂದ ಕೆಲಸ ಮಾಡ್ತಾ ಬಂದಿದ್ದಾರೆ.
ಬಾ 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 ಅಣ್ಣ, ಇಲ್ಲಿ ಕರ್ನಾಟಕ ಸಂಘ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.